ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ I think 1:30 2 ಗಂಟೆ ಆಗಿದೆ. ಊಟ ಎಲ್ಲ ಆಯಿತು. ಸೊ ರೆಡಿಯಾಗಿದ್ದೀನಿ, ಏನೂ ಇಲ್ಲ, ಸಿಂಪಲಾಗಿ. ತುಂಬಾ ಸೋನೆ ಮಳೆ ಮೈಸೂರಲ್ಲಿ ಅಂತ ಹೇಳ್ಬೋದು 3 ಡೇಸಿಂದ. ಈ ನಡುವೆ ತುಂಬ ಚಳಿ ಸ್ಟಾರ್ಟ್ ಆಗಿದೆ. ಮುಂಚೆ ಎಲ್ಲ ಅಷ್ಟು ಚಳಿ ಇರಲೇ ಇಲ್ಲ. ಸೊ ತುಂಬಾ ಚಳಿ. ಒಂದು ಜರ್ಕಿನ್ ಹಾಕೊಂಡಿದ್ದೀನಿ. ಹೊರಡ್ತಾ ಇದ್ದೀವಿ. ಎಲ್ಲೋಗ್ತಾ ಇದ್ದೀವಿ, ಏನು ಎತ್ತ ಅಂದರೆ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು, ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಎಲ್ಲಾದರೂ ಹೋಗೋಣ ಅಂತ. ಸೊ ಒಂದು ರೌಂಡ್ ಹಾಗೆ ಹೋಗಿ ಸಿಟಿ ಎಲ್ಲ ಸುತ್ತಕೊಂಡು ಝೂ, ಮೈಸೂರು ಝೂ ನೋಡ್ಕೊಂಡು ಬರೋಣ ಅಂತ, ಮೈಸೂರು ಝೂ ನಿಮಗೂ ತೋರಿಸೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ನೋಡಿರ್ತೀರಾ, ಬಟ್ ಹೊರಗಡೆಯಿಂದ ನಮ್ಮ ಮೈಸೂರು ನನ್ನ ವಿಡಿಯೋಸ್ ಸುಮಾರು ಜನ ನೋಡ್ತೀರಾ. ಹಾಗಾಗಿ ಅವರಿಗೆಲ್ಲ ನಮ್ಮ ಮೈಸೂರು ಝೂನ ತೋರಿಸೋಣ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ, ಯಾರೇನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ಆಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಹ್ಯಾಪಿ ಸಂಡೇ, ಹ್ಯಾಪಿ ವೀಕೆಂಡ್ ಎಲ್ರಿಗೂ. ಸೊ ಸ್ವಲ್ಪ ಕೋಲ್ಡ್ ಆಗಿದೆ, ಯಾಕಂದರೆ ಅಷ್ಟು ಬೇಗ ಎದ್ದಿರ್ತೀನಿ. ಚಳಿ ಬೇರೆ, ಮಳೆ ಬೇರೆ ಮೈಸೂರಲ್ಲಿ. ಈ ಟೈಮಲ್ಲಿ ಆ್ಯಕ್ಚುಲಿ ಮಳೆ ಬರಬಾರ್ದು. ನಮ್ಮ ರೈತರ ಫ್ಯಾಮಿಲಿಗೆ ತುಂಬಾ ಲಾಸ್ ಆಗುತ್ತೆ. ಎಲ್ಲ ಭತ್ತ ಕುಯ್ಲು ಟೈಮು ಕುಯ್ದಿಟ್ಟಿರ್ತಾರೆ. ಈ ಮಳೆ ಬಂದು ಎಲ್ಲನೂ ಹಾಳು ಮಾಡುತ್ತೆ. ಬರೋ ಟೈಮಲ್ಲಿ ಬಂದರೆ ರೈತರಿಗೂ ಸುಮಾರು ಹೆಲ್ಪ್ ಆಗುತ್ತೆ. ಬಟ್ ಅಕಾಲಿಕ ಮಳೆ ಅಂತ ಹೇಳ್ಬೋದು. ಇದು ತುಂಬ ಹಾನಿ ಆಗ್ತಾಯಿದೆ. ನನಗೆ ನೋಡಿದ್ರೇ ನಂಗೆ ತುಂಬ ಬೇಜಾರಾಗ್ತಾಯಿದೆ. ಕಷ್ಟಪಟ್ಟು ಒಂದು ವರ್ಷ ಇಡೀ ದುಡ್ದಿರ್ತಾರೆ, ಏನೋ ಕುಯ್ಲು ಫಸಲು ಕೈಗೆ ಬರೋ ಟೈಮಲ್ಲಿ ಎಲ್ಲ ಕುಯ್ದು ಇಟ್ಟಿರ್ತಾರೆ. ಮಿಷಿನಿಗೆ ಕೊಡಬೇಕು ಅಥವಾ ಭತ್ತ ಮಿಲ್ಲಿಗೆ ಕೊಡಬೇಕು ಅನ್ನೋ ಟೈಮಲ್ಲಿ ಈ ಮಳೆ ಬಂದು ಎಲ್ಲನೂ ಹಾಳು ಮಾಡುತ್ತೆ. ಬರಲಿ ಮಳೆ, ಮಳೆ ಇದ್ರೇ ಅದು ನಾವೆಲ್ಲ ರೈತರೆಲ್ಲ ಬದುಕಕ್ಕೆ ಸಾಧ್ಯ. ಬಟ್ ಬರೋ ಟೈಮ್ಗೆ ಬರಬೇಕು. ಏನಂತೀರಾ? ನನ್ನ ಮಾತು ನಿಜ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಬೆಳಿಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಅಷ್ಟರಲ್ಲಿ ಹೋಗ್ತೀವಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಓಕೆನಾ? ಸ್ವಲ್ಪ ವಾಯ್ಸ್ ಇಗ್ನೋರ್ ಮಾಡಿ, ಸ್ವಲ್ಪ ಮೂಗು ಕಟ್ಕೊಂಡಿದೆ, ಚಳಿ ಅಲ್ವಾ ಅದಕ್ಕೆ. Hi friends, very good morning, happy Sunday morning. ನಮ್ಮ ಮನೇಲಿ ಇವತ್ತು ವೆಜ್ ಅವರೆಕಾಳು ಪಲಾವ್ ನಮ್ಮ ಬ್ರೇಕ್ಫಾಸ್ಟ್ ಇದು. ಯಾಕಂದರೆ ಫುಲ್ ವೆಜಿಟೇರಿಯನ್. ಸೊ ಮಸಾಲೆ ವಡೆ ಇದೆ, ರಾಯ್ತ ಕೂಡ ಇದೆ. ಅದಕ್ಕೆ ಕಾಂಬಿನೇಷನ್ ಇವತ್ತಿನ ಮಡಕೆ ಕಾಳು ಹುಸ್ಲಿ.
ಅದು ನೋಡೋಕ್ಕೆ ನಿಮಗೆ ಹೆಸರು ಕಾಳು ಥರ ಅನಿಸ್ಬೋದು, ಗ್ರೀನ್ ಗ್ರಾಮ್, ಬಟ್ ಅದು ಮಡಕೆ ಕಾಳು. ಸುಮಾರು ಜನ ಕೇಳ್ತಾ ಇದ್ರಿ, ಯಾಕೆ ಸಿಸ್ ನೀವು ಡೈಲಿ ಒಂದ್ ಒಂದ್ ಕಾಳು ರೆಸಿಪಿ ಮಾಡ್ತೀರಾ ಅಂತ. ಸೊ ಆನ್ಸರ್ ಬೇಕಾ? ಯೂಟ್ಯೂಬ್ ನೋಡಿ ಗೊತ್ತಾಗುತ್ತೆ. Please subscribe my YouTube channel guys, ಒಂದು ಸಪೋರ್ಟ್ ಮಾಡಿ. Thank you. ಬನ್ನಿ ತಿಂಡಿ ತಿನ್ನೋಣ. ಎದ್ದಾಗ 2:30, ಅರ್ಲಿ ಮಾರ್ನಿಂಗ್ 2:30. ಟೈಮ್ ಬಂದು ಇವಾಗ ಎಕ್ಸಾಕ್ಟಾಗಿ 10:45. ಇವಾಗ ತಿಂಡಿ ತಿಂತಾ ಇದ್ದೀನಿ. ನಮ್ಮ ಮನೇಲಿ ಏನೇ ಮೃಷ್ಟಾನ್ನ ಭೋಜನ ಮಾಡಿದ್ರು ಹಸ್ಬೆಂಡ್ ಕೇಳೋದು ಒಂದೇ, ಉಸ್ಲಿ ಮಾಡಿಲ್ವಾ, ಕಾಳು ಮಾಡಿಲ್ವಾ ಅಂತ. ಸೊ ಯೂಟ್ಯೂಬ್ ನೋಡಿ ನಿಮಗೆ ಡೀಟೇಲಾಗಿ ಗೊತ್ತಾಗತ್ತೆ. ನಿಲ್ಲಿಸ್ಬಿಡು ಇಲ್ಲೇ, ನಾನು ಇಲ್ಲೇ ಡ್ರಾಪ್ ಔಟ್, ನೀವು ಹೋಗ್ಬಿಟ್ಟು ಮುಂದುವರಿಸಿ.
ಇಲ್ಲ ಮತ್ತೆ ಕೊಡೋರಳ್ಳಿ ಪಾಂಡವರು ತುಂಬ ತುಂಬಿಟ್ರಲ್ಲ ಮರಿ ಒನ್ ಅವರ್ಗೆ. ಜನಗಳು ಎಲ್ಲಿದ್ರು ಇವರು ಅಂತ.
ಒನ್ ಅವರ್ ಅಣ್ಣ.
ಏ ಯಾರ ಸಾವು ಮನೆಗೆ ಬಂದಂಗೆ ಬಂದಿದಾರ ಇವರು.
ಸಿಕ್ಕಾಪಟ್ಟೆ ಜನ ಅವ್ರೆ ಬಂದವ್ರೆ. ಅವರೆಲ್ಲ ಊಟಕ್ಕೆ ಕೂತ
ಆ ಡಲ್ಲು ಪಲ್ಯ ಟೀಮೇ ಅದು. ಪುನಃ ಗಜರಾಜು ನೋಡ್ಬಿಡಿ ಇವತ್ತು. ಹೋಗ್ ಮುಂಚೆ
ಈ ಗಜ ರಾಜ ಇಲ್ಲೇ ಇಲ್ವಾ?
ಮುಂದೆ ನಿಂತ್ಕೊಬಿಡು. ಅಕ್ಕ ವಿಡಿಯೋ ಹಾಕ್ಬೇಡ ಗೀಡಿಯೋ ಹಾಕ್ಬೇಡ ಅಂದ್ರೆ ಕಾವಟೆ ಮೇಲೆ ತಿವಿದ್ಬಿಡ್ತೀನಿ ರಪ್ಪ ಅಂತ.
ನಾನ್ ವಿಡಿಯೋ ಏನಾರ ಆ ಕಡೆ ಏನಾರ ಆ ಕಡೆ ಬರ್ತಾ ಜಲಪಾನ ತಿರುಗಿಸ್ಬಿಟ್ಟು ಹಾಕಿ.
ಸೊ ಹೀಗೆ ಮಾತಾಡಿಕೊಂಡು ನಮ್ಮ ಜರ್ನಿನ ಝೂ, ಮೈಸೂರು ಝೂ ಕಡೆಗೆ ಹೊರಟ್ವಿ. ಯಾಕೆ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ನನ್ನ ಹೊರಗಡೆಯಿಂದ ನನ್ನ ವೀಡಿಯೋಸ್ ನೋಡ್ತೀರಾ, ಸೊ ಅವರೆಲ್ಲರೂ ಖುಷಿ ಪಡ್ತಾರೆ. ಸೊ ಅವ್ರಿಗಾಗಿ ತೋರಿಸೋಣ ಅಂತ. ಇದು ಇವತ್ತು ಮಾಡಿರೋಂಥ ವೀಡಿಯೋ ಅಲ್ಲ, ಸಾರಿ, ನಾನು ವೀಡಿಯೋ ಮಾಡಿ 2-3 ಮಂತ್ಸ್ ಆಗಿದೆ.
ಏಯ್, ಸೈಡಲ್ ಬಾ.
ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ I am extremely sorry, very sorry. 2-3 months back video ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಬೇಡಿ. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಸ್ವಲ್ಪ ನನ್ನ ಫೋನು ಕೈ ಕೊಡ್ತಾ ಇದೆ, ಮೆಮೊರಿ ಫುಲ್ ಅಂತ ಬರ್ತಾ ಇದೆ. ಸೊ ನಂದು ಐಫೋನೇ 14 ಪ್ಲಸ್. ಸೊ ಈಗ ಅದನ್ನು ಏನು ಮಾಡೋದು, ಎಕ್ಸ್ಚೇಂಜ್ ಮಾಡೋದು ಅನ್ನೋ ಒಂದು ಐಡಿಯಾದಲ್ಲಿ ಇದ್ದೀನಿ. ಏನು ಎಕ್ಸ್ಚೇಂಜ್ ಮಾಡಿದ್ರು ಪ್ಲ್ಯಾನ್ ಹೇಳ್ತೀನಿ, ಅಪ್ಡೇಟ್. ಫೈನಲಿ ಬಂದು ನಮ್ಮ ಮೈಸೂರು ಝೂನ ರೀಚ್ ಆದ್ವಿ.
ಕಣ ಒಂದೇ ಕಾಲು ಅಂದ್ಬಿಟ್ಟಿಯಲ್ಲ.
ಎಲ್ಲ ಟೆಂಟ್ ಹಾಕ್ಬಿಟ್ಟ.
3 6 ಸುಮ್ಮನೆ ಅವೆಲ್ಲ ಇಲ್ಲ ಆ ರೇಟು.
ಇಲ್ಲಿ ನೋಡೋ ಕಲರ್ ಪ್ಯಾರೆಟ್ಸ್ ಇದು.
ಏನ್ ಮಾಡ್ತವೆ? ಏನು ಮಾಡಲ್ಲ.
ಇಲ್ಲೊಂದೈತೆ ಬಾರೆ ಕಲರ್.
ಸತೀಶ್ಗೂ ಫುಲ್ ಕೆಲಸ ಇತ್ತು, ಬಟ್ ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು ಅಂತ ಅವ್ರಿಗೋಸ್ಕರ ಫ್ರೀ ಮಾಡಿಕೊಂಡು ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರೋಣ. ನಾವು ಸುಮಾರು ದಿನ ಆಗಿದೆ, ಸುಮಾರು ದಿನ ಅನ್ನೋದಕ್ಕಿಂತ ವರ್ಷನೇ ಆಗಿದೆ ಮೈಸೂರು ಝೂಗೆ ವಿಸಿಟ್ ಮಾಡಿ, ಹಾಗಾಗಿ ಬಂದಿರೋಂಥದ್ದು. ಅದು ಸಂಡೇ ಆಗಿರೋದ್ರಿಂದನೋ ಏನೋ ತುಂಬ ಹೆವಿ ಕ್ರೌಡ್ ಕೂಡ ಇತ್ತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಮೇಲೆ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ ನನಗೆ, ಸಿಸ್ ನಿಮ್ಮ ವೀಡಿಯೋಗಳು ಈ ನಡುವೆ ನೋಡೋಕ್ಕೆ ಬೋರ್ ಆಗುತ್ತೆ, ಅದೇ ಹೇಳ್ತೀರಾ, ಅದೇ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಸ್ವಲ್ಪ ಚೇಂಜ್ ಇರಲಿ ನಿಮ್ಮ ವೀಡಿಯೋದಲ್ಲಿ ಅಂತ ಅಂದ್ಬಿಟ್ಟು. ಸೊ ನಂಗೆ ನಿಜಕ್ಕೂ ಐಡಿಯಾ ಗೊತ್ತಾಗ್ತಾ ಇಲ್ಲ, ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ, ಯಾವ ರೀತಿ ವೀಡಿಯೋ ನೋಡೋಕ್ಕೆ ಇಷ್ಟಪಡ್ತಾ ಇದ್ದೀರೋ ಆ ಥರ ಕಮೆಂಟಲ್ಲಿ ಹೇಳಿದ್ರೆ ನಾನು ಮಾಡ್ಬೋದು. ನೀವೆಲ್ಲರೂ ಅದೇ ರೀತಿ ಕೆಲವೊಂದಷ್ಟು ಜನ ಹೇಳ್ತಾ ಇದ್ದೀರಾ.
ಚೀತಾ ನನ್ನ ಫ್ರೆಂಡು ಕಣಮ್ಮ, ನೋಡಿದ್ರೆ ನಂಗೆ ಏನೋ ಮಾಡು. ಕ್ಲಾಸ್.
ಹುಲಿ ಕರೀತಿದ್ದೇನೆ, ಎದ್ದು ಬಾ ಟೈಗರ್, ಬಿಳಿ ಹುಲಿ ಟೈಗರ್ ಕರೀತಾ ಇದ್ದೀನಿ ಕಣೋ, ಕೇಳಿಸ್ತಾ ಇಲ್ಲ ನಿನ್ ಫ್ರೆಂಡ್ಗೆ. ಪುನಿ ಕಿವಿ ಕಿವುಡು.
ಅವನು ಸ್ವಲ್ಪ ಕಿವಿ
ಟೈಗರ್, ಎಲ್ಲೋ ಟೈಗರ್, ಫುಲ್ಲು ಸ್ಟಡಿ.
ಅಲ್ಲಿ ಲಯನ್ಸ್ ಇದಾವೆ, ಅಲ್ಲವೇ ಲಯನ್.
ಒಂದ್ ನಿಮಿಷ ಇರು ಚಾರು,
ಊಟ ತಿನ್ನಿ.
ಐತೆ ಆಗ್ಬಿಟ್ಟೈತೆ.
ಅಲ್ಲಿ ಲಯನ್.
ಏ, ಇದು ಪರವಾಗಿಲ್ಲ ಅಷ್ಟೇ.
ಅದು ಸುಮಾರು ಹೆಂಗಾಗೈತೆ ಆ ಕಡೆ ಇರೋದು.
ಹಿಡ್ದು ಕಟಾಕ್ತಾರೆ.
ಚಿಮ್ಮ
ಬಂದ್ಬಿಡು. ಮರದ ಮೇಲೆ ಯಾಕೋ ಹತ್ತಿ ಕೂತ್ಕೊಂಡಿದ್ಯಾ ಸಂತು?
ಅಕ್ಕ, ನಿಮ್ ಕಾಟ ತಡಿನಾರ್ದೆ, ನಾನ್ ನಿಮ್ ಕಾಟ ತಡಿನಾರ್ದೆ ಮೇಲೆ ಹತ್ಬಿಟ್ಟಿದೀನಿ.
ಸಂತು, ಸಂತು ಕೆಳಗ್ ಬಾ ಸಂತು, ಪ್ಲೀಸ್ ಕೆಳಗ್ ಬಾ ಸಂತು. ಎಲ್ಲ ಕೆರ್ಕೋ. ಓ ಮುಂದೆನೆ ಬರ್ತಾ ಇದೀಯನ? ಹೊಟ್ಟೋದ ಯಾಕೋ ವಾಪ. ಅಯ್ಯೋ ಚಾರುನು ಬಂದ್ಬಿಟ್ಲು. ಬನ್ನಿ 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 ಬನ್ನಿ. ಓ ಬತ್ತಾವ್ರೆ ಕಣೋ, ಬನ್ನಿ ಬನ್ನಿ. ಏ
ಸ್ಮಾಲ್ ಚೀತಾ, ಸ್ಮಾಲ್ ಚೀತಾ ಇಲ್ಲಿ ಬರುತ್ತೆ ಇವಾಗ ನೋಡು.
ಯಪ್ಪ ಪುಟಾಣಿದಿದೆ ಮುಖ ಈ ಕಡೆ ಆ ಕಡೆ ತಿರ್ಕೊಂಡ್ಬಿಡ್ತು, ಮುಖ ಈ ಕಡೆ ತಿರ್ಗಿಸ್ಬೇಕಾಯ್ತು.
ಏ ಅಮ್ಮ, ಬಾಯಿಲಿ. ಅಮ್ಮ, ಯಾಕೆ ಹೋಗಿದ್ಯಾ ಬಾಯಿಲಿ? ನಾನು ಅಲ್ಲಲ್ಲಿ ನಿಂತಿದ್ದು ನೋಡಿದೆ. ಏ ಚೀತಾ, ಏ.
ನಿಜವಾಗ್ಲೂ ಒಬ್ರನ್ನೊಬ್ಬರು ರೇಗಿಸ್ಕೊಂಡು ಈ ರೀತಿ ನೋಡಿದ್ದು ನನಗಂತೂ ಅಮೇಝಿಂಗ್ ಆಗಿತ್ತು. ಚೀತಾ ಅಂತೂ ಮೈಂಡ್ ಬ್ಲೋಯಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಅದು ಪಕ್ಕನೇ ಪಾಸ್ ಆದಾಗ ಆಗೋ ಥ್ರಿಲ್ ಇದೆಯಲ್ಲ, ವಾವ್, ಆಸಮ್ ಆಗಿತ್ತು. ಸೊ ಯಾರೆಲ್ಲ ವಿಸಿಟ್ ಮಾಡಿದ್ರಿ ಕಮೆಂಟಲ್ಲಿ ಹೇಳಿ. ಮೋಸ್ಟ್ ಪ್ರಾಬಬ್ಲಿ ಮೈಸೂರವ್ರು ಎಲ್ಲರೂ ನೋಡಿರ್ತೀರಾ, ಬಟ್ ಯಾರು ನೋಡಿಲ್ಲ ಅಂದರೆ ಒಂದ್ಸಲಿ ವೀಕೆಂಡ್ಸಲ್ಲಿ ಫ್ರೀ ಮಾಡಿಕೊಂಡು ನಮ್ಮ ಮೈಸೂರು ಝೂನ ಬಂದು ನೋಡ್ಕೊಂಡು ಹೋಗಿ ಫ್ಯಾಮಿಲಿ ಜೊತೆ.
ಪುನಿ ಬೇಡ ಪುನಿ, ಕೈಕಾಲ್ ಮುರ್ಕತಿಯ ಪುನಿ. ಪುನಿ ಬಪ್ಪ ಈಚೆ ಸಾಕು ಪುನಿ. ನೋಡೋ ಪುನಿ ಕಣ ಅದು ವಿಕಿ ಅಲ್ಲ ಬರ್ದು ಕಣ. ಚಿಂಪಾಂಜಿಗೋಗಿ ಅಲ್ಲುಜ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಬರ್ಬೇಕು ತಾನೆ.
ಇವಾಗ ಮಾಡಿಸ್ತೀನಿ ಇವಾಗ ನಾವು. ನೀವ್ಯಾಕಲ್ಲಿ ಓಡಾಡ್ತಾ ಇದ್ರ? ಕಾರಣ ಕೊಡಿ ನಂಗೆ.
ಮನೇಲಿ ಇದ್ದು ಇದ್ದು ಕೆಲಸ ಮಾಡಿ ಬೇಜಾರು, ಅದಕ್ಕೆ ಬಂದಿದ್ದೀನಿ.
ಫಸ್ಟ್ ಅದಕ್ಕೆ ಹೇಳಿ.
ಏ ಹೋಗ ಫಸ್ಟ್.
ನೀವು ಅದಕ್ಕೆ ಬೆಳಿಗ್ಗೆ ಹೊತ್ತು ಪಾರ್ಕ್ ಹೋಯ್ತೀರಲ್ಲ, ಇಲ್ಲಿಗೆ ಯಾಕೆ ಬಂದಿದ್ದೀರ ಅದೇ ಹೇಳಿ.
ಅಲ್ಲೂ ಸ್ನಾನ ಮಾಡಿಸ್ಬಿಟ್ಟು ಬಾರ ಹೋಗೋ ಅದಕ್ಕೆಲ್ಲ.
ಅಮ್ಮ, ಜೋಕಲ್ ಒಳಗಡೆ ಏನೋ ಕೂತೈತೆ ಅಲ್ಲಿ.
ಯಾವ ಜೋಕಲ್ಲಿ ಒಳಗೆ? ಏ ಕರಡಿ ಕರಡಿ ಮೋರಿ ಒಳಗ್ ಬಿದ್ಬಿಟ್ಟವೆ ಎರಡು ಕರಡಿ ಕಣ. ಇವನಾ ಬುಲ್ಲಿನಾ?
ನಿಜವಾಗ್ಲೂ ಹೆಂಗೆ ಟೈಮ್ ಪಾಸ್ ಆಯಿತು ಅಂತಲೇ ಗೊತ್ತಿಲ್ಲ. ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಈ ಫೌಂಟೈನ್ ಒಂದು ಮಾಡಿರಲಿಲ್ಲ, ಇದನ್ನು ರಿನೋವೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಆಮೇಲೆ ಇದನ್ನೆಲ್ಲ ನೋಡಿಕೊಂಡು <laughs> ಕ್ರೊಕೊಡೈಲ್ ಮತ್ತು ಬರ್ಡ್ ಸ್ಯಾಂಚುರಿ, ಅದಾದಮೇಲೆ ಸ್ನೇಕ್ದು ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ. ನಿಜಕ್ಕೂ ಫ್ಯಾಮ್ಲಿ ಜೊತೆ ಮಕ್ಕಳ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದು ಖುಷಿ ಆಯಿತು. ಸತೀಶ್ ಅಂತ ನಮ್ಮ ಜೊತೆ ನಿಲ್ತಾನೇ ಇಲ್ಲ, ಗುಡು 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 ಅಂತ ಓಡಿ ಓಡಿ ಹೋಗ್ತಾಯಿದ್ರು. ಯಾವುದಾದ್ರು ಕಾಲ್ ಬಂದಿದ್ದ ತಕ್ಷಣ ಓಡೋಗ್ತಾಯಿದ್ರು. ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ರೀಸೆಂಟ್ ವಿಡಿಯೋ ಅಲ್ಲ, 2-3 ಮಂತ್ಸ್ ಬ್ಯಾಕ್ ವಿಡಿಯೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಸ್ಗಳು ಓಪನ್ ಇದೆ.
ಅದಕ್ಕೆ
ಮಾಮೂಲಿ ನೈಟು ಒಂದು 50, ಬೆಳಿಗ್ಗೆ 50, ಮಧ್ಯಾಹ್ನ ಒಂದು 400 500 ಮಾಡ್ಬೋದು.
ವೀಕೆಂಡ್ ಪ್ಲಾನ್, ವರ್ಷದ ಮೊದಲನೇ ವರ್ಷದ ವೀಕೆಂಡು. ಇವೆಲ್ಲ ಪ್ರಿಪ್ರೇಷನ್ಗಳು ನಡೀತಾ ಇದೆ. ನೀವು ಯಾಕೆ, ನಿಮ್ಗೆ ಯಾವ್ದಾರು ರೆಸ್ಟೋರೆಂಟ್ ಬೇಕಾ?
ನಾವೀಗ ಏನೋ 3 ದಿನದಲ್ಲೇನೋ ಹೋಗಿದ್ದೆ, ನೋಡ್ಕೊಂಬಂದು ಎಲ್ಲ ಕಂಪ್ಲೀಟ್ ಆಗಿ ಏನೋ ಬಣ್ಣ ಇದು ಹೊಡಿತೀವಿ, ಪಾಲಿಶ್ ಮಾಡ್ತಿದ್ರು.
ಆ ಕಡೆ ನಡ್ರಿ.
ನೀವ್ ಹೆಂಗಿರೋ ಧನುರ್ಮಾಸ ತಿನ್ನಲ್ಲ.
ಧನುರ್ ಯಾವ್ದಾರ ಹಳ್ಳಿ ಮರ ನೋಡಿ ಚೆನ್ನಾಗಿರೋದು.
ಅಲ್ಲಿ ಕ್ಯಾರೆಟ್ ಬೀಲಿ ಎಲ್ಲಿ ಸಿಗುತ್ತೆ
ರೌಂಡ್ಸ್ ಆಡಿ.
ಎಲ್ಲ ಚೆನ್ನಾಗಿ
ನೋಡಿ.
ನಾಳೆ 5ನೇ ದಿನದ ಹಳ್ಳಿ ಮರ ಒಳ್ಳೆ ರೌಂಡ್ಸ್
ಮಾಡೋರು ಒಳಗಡೆ ಎಲ್ಲ ಸ್ಟೀಲ್ ಇದೆಲ್ಲ ಹಾಕಿ ಚೆನ್ನಾಗಿ ಮಾಡೋರು.
ಆಮೇಲೆ
ಹೊಡೀರಿ.
ದೇವಸ್ಥಾನ ಎಲ್ಲಿತ್ತು ನೋಡಿ.
ಈಗ ಮೊನ್ನೆ 3 ದಿನದಲ್ಲಿ ಏನೋ ಹೋಗಿದ್ದಾನ.
ನಮ್ ಕಷ್ಟ ನಿಮ್ಗೆ ಏನು ಗೊತ್ತು?
ಚೆನ್ನಾಗಿ ಮಾಡೋರು ಒಳಗಡೆ.
ಅಕ್ಕ ಮದುವೆ ಆದ್ಮೇಲೆ ಧನುರ್ಮಾಸ
ಈಗ 4 ತಿಂಗಳು 3 ತಿಂಗಳು.
ಹೊಸ ವರ್ಷದ ದಿನ ನಿದ್ದೆ
ಊಟ ಕೊಟ್ಟಿದ್ದ ಅಲ್ಲೇ.
ನಾನು ಕೇಳಿದ್ದೇನು, ನೀ ಕೊಟ್ಟಿರೋದೇನು ಅಂತ ಕೇಳಕ್ಕೆ.
ಹೊಸ ವರ್ಷದ ದಿನ ನಿದ್ದೆ ಮಾಡ್ತಾ ಮಲ್ಕೊಂಡಿದ್ರು, ಅದಕ್ಕೆ ವೀಕೆಂಡ್ ಎಂಜಾಯ್ ಮಾಡ್ತೀವಿ.
ಎರಡು ಮಾತಿಲ್ಲ ಬಿಡ ಅದ್ರಲ್ಲಿ.
ಮಾಡ್ತಾನೆ ಅವೆಲ್ಲ ಕರೆಂಟ್ ಬಿಲ್ ಜಾಸ್ತಿ ಅಲ್ವಾ ಅವು?
ಬಂದ್ರು ಫೋನು ಫೋನು.
ಕರೆಂಟ್ ಬಿಲ್ ಜಾಸ್ತಿ ಬರ್ತದಲ್ಲ ಅವೆಲ್ಲ.
ಯಾಕ ಇಂಥ ಪಡೆಯಕ್ ಪುಣ್ಯ ಮಾಡಿದ್ರ? <laughs> ಜ್ವರ ಹೇಳಿ.
ಪುಣ್ಯ. ಹಾ, ಅದೇ ಊರ್ ಕಿಚಾಯಿಸ್ತಾರಲ್ಲ. ಹ್ಞೂ. ಯಾವ ನೀರಿತ್ತ ಇಲ್ಲಿ?
ಅಲ್ಲೇ ಅಲ್ಲಿ ನಿಂತಿದ್ವು ಆಗ್ಲೇ ಅವೆಲ್ಲ. ಸುಮ್ಮನೆ ಗೊತ್ತಿರಲ್ಲ ಅದಕ್ಕೆ.
ಪಾಪ ಆನೆಗಳನ್ನ ನೋಡ್ತಾ ಇದ್ರೆ ಒಂಥರ ಫೀಲ್ ಆಗ್ತಾಯಿತ್ತು, ಸೊರ್ಗೋದಂಗೆ ಆಗಿತ್ತು. ಬಿಸಿಲಿಗೋ ಅಥವಾ ನೀರಿಲ್ಲ ಅಭಾವಕ್ಕೋ ಅಂತ ಗೊತ್ತಿಲ್ಲ. ಬಟ್ ಈ ಸಲ ಅಂತೂ ಗಿನ್ನಿಸ್ ರೆಕಾರ್ಡ್ ಬಿಸಿಲು. ಈ ಸಲ ಬಿಸಿಲು ಮಳೆಗೆ ವೇಟ್ ಮಾಡಿದಷ್ಟು ಯಾವ ಸಲಿನೂ ಮಳೆಗೆ ವೇಟ್ ಮಾಡಿಲ್ಲ.
ಸಂತು, ಯಾಕೆ ಹಿಂಗ್ ರೋಡ್ ಬಂದಿದ್ಯಾ ಸಂತು ನೀನು?
ಸಿಕ್ತವ್ರ ಕೇಳ್ತಾ ಇದೀನಿ.
ಸಂತು, ಇಲ್ಲಿ ನೋಡಿಲ್ಲಿ, ಯಾಕೆ ಹಿಂಗ್ ರೋಡ್ ಬಂದಿದ್ಯಾ?
ಫೋನ್ ಕಿತ್ಕೊಂಡವ್ರು ಗೊತ್ತಾಯ್ತು ಯಾಕೆ ರೋಡ್ ಬಂದಿದ್ದೀನಿ ಅಂತ.
ಸಂತು, ಇವು ಯಾಕೆ ಹಿಂಗ್ ರೋಡ್ ಬಂದಿದ್ಯಾ ಸಂತು ನೀನು?
ಕೂಡ ಕೂಡ ಹಂಗ ಅಣ್ಣ ಕೂಡು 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 ನೀವು ಕೂಡು ಬೇಗ ಅಣ್ಣ.
మనము సినిమాలో చూస్తా అనుకోండి సినిమా ಅದೇ.
ಬಿಡು, ಇದು ನೋಡು, ಉಸಿರಾಡೋದು ನೋಡು ಹಂಗೆ.
ಆ ಮಡಕೆ ಒಳಗೆ ಪಾಟ್ ಒಳಗೆ ಎಲ್ಲ ಹುಡ್ಕೊಂಡ್ ಮಲ್ಗೈತ್ ನೋಡಲ್ಲಿ, ಆ ಮಡಕೆ ಒಳಗ್ ಮಲ್ಗೈತೆ.
ಮಕ್ಪಾರ್ಗು ಹುಳಿ ಮಾಂಸ.
ಇಲ್ಲಿ ನೋಡಿಲಿ, ಇಲ್ಲಿ ನೋಡ ಎಲ್ ಮಲ್ಗೈತೆ. ಆ ಮರದ ಪೊಟ್ರೆ ಒಳಗ್ ನೋಡೋ.
ಉಡೈ ಎದ್ ಬಂದ್ಬಿಡೋದು ಈಚೆಗೆ.
ಎಷ್ಟೈತೆ ಪುನಿ ಇದು?
ಆಗ ಅಲ್ಲಿ ಆನೆ ಕೊಂಡ ಐತೆ, ಬನ್ನಿ ತೋರಿಸ್ತೀನಿ.
ಆನೆ ಕೊಂಡ. ಏಯ್ ನೋಡ, ಅದ್ ಮೂವ್ ಆಯ್ತೈತ್ ನೋಡ.
ನಾಗರಾವ್ ಇದು.
ಅಲ್ಲಿ ಮೂವ್ ಆಯ್ತೈತ್ ನೋಡೋದು.
ಏ, ಹಿಡ್ಕ ಬರ್ಲಾ?
ಬೇಡ ಬೇಡ ಬೇಡ. ಎಷ್ಟವೆ ಪುನಿ ಇವು?
ದಯವಿಟ್ಟು ಬೇಜಾರಾಗಬೇಡಿ, ನಾನು ಯಾವುದು ಜಾಸ್ತಿ ಎಡಿಟ್ ಮಾಡೋಕ್ಕೋಗಲಿಲ್ಲ. ನ್ಯಾಚುರಲಾಗಿ ಅದು ಹೇಗಿದೆಯೋ ಹಾಗೆ ಅಪ್ಲೋಡ್ ಮಾಡೋಣ ಅಂತ. ಇದು ನೀರಾನೆ ಅಂತ ಕರೀತಾರೆ. ಸೊ ಅದು ಕೂಡ ಹಿಪೋಪೊಟಮಸ್ I think ಕೂಡ ನೀರಲ್ಲಿ ಬಿಟ್ಟಿದ್ರು. ಅದ್ರ ಪಾಡ್ಗದು ಆಟ ಆಡ್ತಾಯಿತ್ತು. ಇದು ಬ್ಲ್ಯಾಕ್ ಚೀತಾ. ಸೊ ನಿಜಕ್ಕೂ ಈ ಥರದ್ದೆಲ್ಲ ಈಗ ಕ್ರೊಕೊಡೈಲ್ ಸೆಕ್ಷನಿಗೆ ಬಂದ್ವಿ. ಅಮೇಝಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ನಿಜಕ್ಕೂ ಒಂದು ಗುಡ್ ಟೈಮ್ನ ಫ್ಯಾಮಿಲಿ ಜೊತೆ, ಮಕ್ಳ ಜೊತೆ ಈ ರೀತಿ ಸ್ಪೆಂಡ್ ಮಾಡಿದ್ದು ನಿಜಕ್ಕೂ ನಂಗೆ ಖುಷಿ ಕೊಡ್ತು. ಹಾವುಗಳಂತೂ ನೋಡುವಾಗ ನನಗೆ ಮೈ ರೋಮಾಂಚನ ಆಗ್ತಾಯಿತ್ತು. ಕೈಯಲ್ಲಿರೋ ಕೂದಲೆಲ್ಲ ಸ್ಟ್ರೇಟಾಗಿ ನಿಂತ್ಕೊಂಡ್ಬಿಡ್ತಾಯಿತ್ತು. ಲಾಸ್ಟಲ್ಲಿ ಬಟ್ not the least ಅಂತ ಜಿರಾಫೆ ಸೆಕ್ಷನ್ ಇದೆ. ಅಲ್ಲಿ ನೋಡಿಕೊಂಡು ಹೈಟ್ ಚೆಕ್ ಮಾಡೋಕ್ಕೂ ಕೂಡ ಅಲ್ಲಿದೆ, ಅದನ್ನೆಲ್ಲ ಚೆಕ್ ಮಾಡ್ಕೋಬೋದು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಮುಂದೆ ಪಾಸಾನ್ ಆಗ್ತಾಯಿದ್ದೆ. ಸೊ ನನ್ನನ್ನು ಬಿಟ್ಟು ನನ್ನ ಅಂದರೆ ನಮ್ಮ ಹುಡುಗರು ಮತ್ತು ಮಕ್ಕಳು ಸತೀಶ್ ಎಲ್ಲ ಮುಂದೆ ಮುಂದೆ ಹೊರಟೋಗಿದ್ರು. ಕೈಯಲ್ಲಿ ಫೋನ್ ಹಿಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ರೆ ಎಲ್ಲರೂ ನನ್ನ ಒಂಥರ ವಿಚಿತ್ರವಾಗಿ ನೋಡ್ತಾಯಿದ್ರು. ಸೊ ಹಾಗಾಗಿ ನಾನೇನೂ ಮಾತಾಡೋಕ್ಕೋಗಲಿಲ್ಲ. ಪಬ್ಲಿಕಲ್ಲಿ ಇದ್ದಾಗ ನಾವೇನಾದರೂ ಫೋನ್ ಹಿಡ್ಕೊಂಡು ಮಾತಾಡ್ತಾಯಿದ್ರೆ ಫಸ್ಟಿಗೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ನೋಡ್ತಾರೆ. ಬಟ್ ಇಲ್ಲ ಅಂತಂದರೆ ಆಲ್ ಆಫ್ ಅ ಸಡನ್ ಅವ್ರು ನೋಡೋ ದೃಷ್ಟಿನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ.
ಮಾಲ್ಗೆ ಹೋಗು, ಯಾವ ಫಂಕ್ಷನ್ಗೆ ಹೋಗು, ಎಲ್ಲಿ ಹೋಗು,
ಜಾಯಿಂಟ್ ವೀಲ್ ಆಡ್ತೀನ ಪುನಿ?
ಬರೀ ಸಾಬ್ರುಗಳು ಅವರು ಶೋಕಿ ಮಾಡಿಕೆ ಮಾರಿ. ನೋಡಿಲ್ಲ ಎಷ್ಟು ನೋಡಿದ್ರೆ ಫೀಲ್ಡಲ್ಲಿ ಬರೀ ಸಾಬ್ರುಗಳೇ ಜಾಸ್ತಿ. ಇಲ್ಲಿ ನೋಡು ಸುಮ್ಮನೆ ಬಟ್ಟೆಗಳು ನೋಡು, ಬರೀ ಲೇಡೀಸ್ ಸಾಬ್ರು.
ಇದ್ರೊಳಗೆ ಹೋದ್ರೆ ನಿಮ್ಮನ್ನು ತೀರ್ಸ್ಬಿಡ್ತಾರೆ ಇವರು.
ಅಲ್ಲ ನೋಡು ಅಂತ ಇಲ್ಲಿ ಬರೀ ಸಾಬ್ರುಗಳು.
ಇನ್ನೂ ತೆಗ್ದವ್ರಲ್ಲ ಜೈಂಟ್.
ನೋಡಿದ್ರಲ್ಲ ನಮ್ಮ ಮೈಸೂರಿನ ಝೂ ಹೇಗಿತ್ತು ಏನು ಎತ್ತ ಅಂತ. ಎಕ್ಸಿಬಿಷನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಕ್ರೌಡ್ ನೋಡ್ಬಿಟ್ಟು ಯಪ್ಪ ಅಂದ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. 6 ಗಂಟೆ ಟೈಮು, ಬೇಗ ಕತ್ಲಾಗುತ್ತೆ, ಬೇಗ ಲೇಟಾಗಿ ಬೆಳಗಾಗುತ್ತೆ ಈ ನಡುವೆ. ಸೊ ಕಾಫಿ ಕುಡಿಯೋಣ ಅಂತ ಸಂಜೆಯಿಂದ ತುಂಬ ತಲೆನೋವು, ಸ್ಟ್ರಾಂಗಾಗಿ ಒಂದು ಲೋಟ ಕಾಫಿ ಕುಡಿದು ಮತ್ತೆ ಹೊರಡೋಣ ಅಂತ. ಆ್ಯಸ್ ಯೂಶುವಲ್ ಮನೆಗೆ ಹೋಗೋದು, ಇನ್ನೆಲ್ಲೂ ಇಲ್ಲ ಹೊರಗಡೆ. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನಮ್ಮ ಮೈಸೂರಲ್ಲಿ ವಡೆ ಸಾಂಬಾರು ತಿನ್ನೋಕ್ಕೆ ಅದೃಷ್ಟ ಮಾಡಿರ್ಬೇಕು. Mysuru vada sambar yummy yummy. Mysuru filter coffee, vada sambar.
ಅಕ್ಕ ವೈಟ್ ಗಿದ್ದೀನಿ ಅಂತ ಕಾಫಿ ಕುಡಿತಿದ್ದಾರೆ, ನಾನು ಬೆಳ್ಳಗಾಗದಂತ ಬಾದಾಮಿ ಹಾಲು ಕುಡಿತಾ ಇದ್ದೀನಿ.
ಕುಡಿ ಕುಡಿ ಮಗನೇ. ನೀನು ಟೀನಾ ಕಾಫಿನ? ಫಿಲ್ಟರ್ ಕಾಫಿ ಹೆಂಗೈತೆ?
ಇವರು ಕಪ್ಪಾಗದ ಅಂತ ಮದುವೆ ಎಲ್ಲ ಆಗಿ ಮುಗ್ದೋಗಿದೆ ಇವ್ರ ಐಸು. ನಾನೀಗ ಇನ್ನೂ ಹೆಚ್ಚಿಗರು.
ಅದನ್ನೆಲ್ಲ ನೋಡಿಕೊಂಡು ಆನ್ the way exhibition ರೋಡಲ್ಲಿ ಮನೆಗೆ ರೀಚ್ ಆಗ್ತಾ ಇದ್ದೀವಿ. ಈ ಸಲ ಎಕ್ಸಿಬಿಷನ್ನ ತುಂಬ ಲೇಟಾಗಿ ತೆಗೆದ್ರು, ತುಂಬ ಮಂತ್ ಇಟ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ಅದು ಒಂದು ನಮಗೆ ನೋಡೋಕ್ಕೆ ಸಿಕ್ತು. ಜನ ಇದ್ರೋ ಬಿಟ್ಟರೋ ಗೊತ್ತಿಲ್ಲ, ಬಟ್ ತುಂಬ ಲೇಟಾಗಿ ತೆಗೆದ್ರು. ನಾನು ಆಗಲೇ ಹೇಳ್ದಂಗೆ ವಿಡಿಯೋ ಇದು 2-3 ಮಂತ್ಸ್ ಬ್ಯಾಕ್ ವಿಡಿಯೋ ಅಷ್ಟೇ. ನಮ್ಮನ್ನು ಬಿಟ್ಟು ಸತೀಶ್ ಚೌಟ್ರಿಗೆ ಹೋದರು. ಸೊ ಅಡುಗೆ ಮಾಡೋ ಮೂಡಂತೂ ಇರಲಿಲ್ಲ. ಬಂದ ತಕ್ಷಣ ಫ್ರೆಶಪ್ ಆಗಿ ಪಿಜ್ಜಾ ಬೇಕು ಅಂತ ಕೇಳಿದ್ರು ಮಕ್ಕಳು. ಸೊ ಹಾಗಾಗಿ ಪಿಜ್ಜಾ ತರಿಸ್ದೆ ಆನ್ಲೈನಿಂದ. ಪಿಜ್ಜಾ, ಜ್ಯೂಸ್ ಮತ್ತು ಆಲೂ ಫ್ರೆಂಚ್ ಬೇಕು ಅಂತ ಹೇಳಿದ್ರು. ತಿಂದು ಎಂಜಾಯ್ ಮಾಡಿದ್ವಿ. Thank you for watching. Keep supporting me. Love you.